ಭಕ್ತಿಯನ್ನು ಇಟ್ಟು ಸಂಸಾರ ಜಂಜಾಟವನ್ನ ಬಿಟ್ಟು ಇವತ್ತು ಬಂದು ನೀವು ಇಲ್ಲಿ ಕೂಡ್ರಪ್ಪ ಅಂದ್ರ ಸಾಕ್ಷಾತ್ ಅಮೋಘ ಸಿದ್ಧ ನಿಮ್ಮ ಮನೆ ಬಾಗಿಲ ಮಾಡ್ತಾನ ಅಂತ ಹೇಳಿ ಸಭಾ ಮಾತ್ರ ಹೇಳ್ತಾ ಇಟ್ಟ ಬಹಳ ಹಂಬಲಿಟ್ಟ ಭಕ್ತರು ಬಂದು ಕೂಡ್ಯಾರ.
ಹಾ. ಹೌದು. ಹೌದ್. ಹಾ. ಭಕ್ತಿ ಇಟ್ಟು ಕೂಡ್ಯಾರ.
ಈ ಭಕ್ತರು ಎದಕ್ಕೆ ಕೂಡ್ಯಾರಪ್ಪ ಅಂದ್ರ
ಎದಕ್ ಕೂಡ್ಯಾರಿಪ್ಪ?
ತಮ್ಮ ಬಹಳ ಭಕ್ತಿದಿಂದ ಕೈಲೇ ಪಟ್ಟಿ ಕೊಟ್ಟು ಯಾರು ಐದು ಸಾವಿರ ಕೊಟ್ಟಾರ, ಹತ್ತು ಸಾವಿರ ಕೊಟ್ಟಾರ, ಒಂದು ಸಾವಿರ ಕೊಟ್ಟಾರ, ಎರಡು ಸಾವಿರ ಕೊಟ್ಟಾರ.
ಹೌದು, ಐದ್ನೂರು ಕೊಟ್ಟಾರ, ನೂರ ಒಂದು ಕೊಟ್ಟವ್ರ ಅದಾರ.
ಅವ್ರ ಭಕ್ತಿ ದಟ್ಟ ಪಟ್ಟಿ ಕೊಟ್ಟ ಭಗವಂತ ಮೇಲೆ ಹಂಬಲಿಟ್ಟ
ಹೌದು, ಅವ್ರ ಭಕ್ತಿ ಇದ್ದಟ್ಟು ಪಟ್ಟಿ ಕೊಟ್ಟು
ಇಲ್ಲಿ ಎರಡು ಮ್ಯಾಳಗಳನ್ನ ಕರ್ಸಿ ಸ್ಟೇಜ್ ಹಾಕಿ ಹಾಸಿ ನಮ್ಮನ್ನ ಮ್ಯಾಲ ಕುಂದರ್ಸಿ ಅವ್ರ ಕೆಳಗು ಕೂತು ಕೇಳಕತ್ತಾರಂದ್ರ ನಾವೇ ಬಹಳ ಶಾಣೆ, ನಾವೇ ಬಾಳ ಬಾರಿ ಹಾಡ್ತೇತ ನಮ್ಮನ್ನ ಇಲ್ಲಿ ಕರ್ಸಿಲ್ಲ.
ಹಾ. ಹೌದು, ಇವ್ರೇ ಬಾಳ ಚಂದ ಬಾರ್ಸಾರ್ ತರ್ತೇವೆ, ಇವ್ರಿಗೆ ಕರ್ಸಿಲ್ಲ.
ಎದಕ್ಕೆ ಕರ್ಸ್ಯಾರ?
ಎದಕ್ಕೆ ಕರ್ಸ್ಯಾರಿಪ್ಪ?
ನಾವು ಹಾಡುವಂತ ಹಾಡಿನೊಳಗ ಮಾತಾಡುವಂತ ಮಾತಿನೊಳಗ ಏನಾದ್ರೂ ಅಲ್ಪದೋಷಿಗಳ ಆದ್ರ ತಂಗಿ ಹಿಂಗಲ್ಲ ತಿದ್ದಿ ಹೇಳಕ್ ಕರ್ಸ್ಯಾರ ವಿನಃ
ಹಾ. ಹೌದಾ? ತಂಗಿ ಹಿಂಗ್ ಹಾಡ್ಬೇಡ, ಈ ಊರಾಗ ಹಿಂಗ್ ಹಾಡಿ ಮುಂದಿನ ಊರಾಗ ಹೋಗಿ ಹಿಂಗ್ ಹಾಡ್ಬೇಡ ತಂಗಿ ಅತಿ ತಿದ್ದಿ ಹೇಳಕ್ ಕರ್ಸ್ಯಾರ ವಿನಃ
ನಾವು ಶಾಣೆ ಅಂತ ಕರ್ಸಿಲ್ಲ.
ಹೌದ್.
ಅದಕ್ಕೆ ಒಂದು ಮಾತು ಹೇಳ್ತಾರ, ಸಭಾಮಾ ಪಂಡಿತರಂದರ ಖರೆ, ಹಾಡೋರಿಗೆ ಪಂಡಿತ ಯಾರು ಅಂದಿಲ್ಲ.
ಯಾನ್ರಿಪ್ಪ? ಹೌದಾ? ಯಾರು ಅಂದಿಲ್ಲ.
ಹೌದಿಲ್ಲ?
ಹೌದ್.
ಇಲ್ಲಿ ಕೂರುವಂತ ಭಕ್ತರು ನೋಡಿ ನನಗೊಂದು ಮಾತು ನೆನಪಿಗೆ ಬರ್ಲಕತ್ತದ.
ಯಾನ್ರಿಪ್ಪ?
ಅಮಾವಾಸ್ಯದಿನ ಮೇಲೆ ಹಂಬಲ ಭಕ್ತಿ ನೆಟ್ಟು ಬಂದು ಕೂಡ್ಯಾರಪ್ಪ ಅಂದ್ರ ಹೆಂಗಂದ್ರ ತಮ್ಮ ತುಳಸಿದಾಸ್ ಅಂತಕ್ಕಂಥವ ಏನು ಮಾಡ್ತಿದ್ದ?
ಹಾ ಹಾ. ಹೆಂಗ್ರಿಪ್ಪ? ಹಾ. ಯಾನ್ರಿಪ್ಪ?
ವಾರಣಾಸಿಯೊಳಗ ಆಶ್ರಮವನ್ನ ಕಟ್ಟಿಕೊಂಡು ಜೀವನ ಮಾಡ್ತಿದ್ದ.
ಹಾ.
ಆಶ್ರಮಕ್ಕೆ ಬಹಳ ಭಕ್ತಾದಿಗಳ ಅನ್ನ ದವಸ ಧಾನ್ಯಗಳನ್ನ ತಂದು ಕೊಡ್ತಿದ್ರು.
ಹೌದ್.
ಬಹಳ ಶ್ರೀಮಂತದಿಂದ ತುಂಬಿತ್ತು ಅವರ ಆಶ್ರಮ.
ಹಾ.
ಆ ಆಶ್ರಮ ನೋಡಿ ನಾಲ್ಕು ಮಂದಿ ತುಡುಗರು ಏನ್ ಮಾಡ್ತಾರ, ಈ ಆಶ್ರಮದಾಗ ಬೆಳ್ಳಿ ಬಂಗಾರ ಬಹಳ, ಇವತ್ತು ರಾತ್ರಿ ನಾವು ತುಡುಗು ಮಾಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡ ಆ ಆಶ್ರಮಕ್ಕೆ ತುಡುಗಿಗೆ ಬಂದ್ರ ತಮ್ಮ.
ಯಾನ್ರಿಪ್ಪ? ಹಾ ಹಾ. ಹೌದ್. ಹೌದು, ತುಡುಗು ಮಾಡಾಕ.
ಆದ್ರ ಆ ತುಳಸಿದಾಸ್ ಏನು ಮಾಡ್ತಿದ್ದ?
ಏ
ರಾಮನ ಧ್ಯಾನ ಮಾಡ್ತಿದ್ದ.
ಹೌದಾ?
ಆ ಆಶ್ರಮಕ್ಕೆ ಎರಡು ಬಾಗಿಲುಗಳಿದ್ದು ತಮ್ಮ.
ಹಾ ಹಾ.
ನಾಲ್ಕು ಮಂದಿ ತುಡುಗರು ಬಂದ ರಾತ್ರಿ ಗಂಟೆ ಕಟ್ಟಿಕೊಂಡ್ರು, ಬೆಳ್ಳಿ ಬಂಗಾರ ಎಲ್ಲ ತಗೊಂಡ ಹೊರಗೆ ಹೋಗಬೇಕಂತ ಹೋಗುತ್ತಾರ.
ಹೌದಾ? ಹಾ.
ಆ ಬಾಗಿಲಿಗೆ ಹೋಗುತ್ತಾರ, ಅಲ್ಲೊಬ್ಬ ಬಿಲ್ಲು ಬಾನ ಹಿಡ್ಕೊಂಡು ನಿತ್ತೇ ಬಿಟ್ಟಿದ್ದ. ಈಚಿ ಕಡೆ ಬಾಗಿಲಿಗೆ ಬಂದ್ರೆ ಇಲ್ಲೊಬ್ಬ ಬಿಲ್ಲು ಬಾನ ಹಿಡ್ಕೊಂಡು ನಿಂತಿದ್ದ.
ಹೌದಾ?
ಬೆಳಗನ ಹೊತ್ತು ಹೊಂಡತನ ಆ ಬಾಗಿಲಿ ಈ ಬಾಗಿಲಿ ಗಂಟು ಕಟ್ಕೊಂಡು ತಿರುಗಾಡಿದ್ರ ತುಡುಗರು ಕರೆ ಹೋಗಾಕ ದಾರಿ ಸಿಗ್ಲಿಲ್ಲ.
ಹಾ. ಹಾ ಹಾ.
ನಡು ಆಶ್ರಮದೊಳಗ ಗಂಟಿಟ್ಟುಕೊಂಡು ಕಳ್ಳರು ಕೂತು ಬಿಟ್ರು ತಮ್ಮ.
ಹೌದ್.
ಹೊತ್ತು ಹೊಂಡತು ತುಳಸಿದಾಸಿಗೆ ಎಚ್ಚರ ಆಯ್ತು.
ಹಾ.
ಆಶ್ರಮದ ಬಂದು ನೋಡ್ತಾರ ಪಡಸಲಿ ಹೊರಗ ನಾಲ್ಕು ಮಂದಿ ತುಡುಗರು ಎಲ್ಲಾ ಗಂಟು ಕಟ್ಟಿಕೊಂಡು ತಲೆಗುಂಬಿಟ್ಕೊಂಡು ಕೂತಿದ್ರು.
ಹೌದ್. ಹೌದಾ?
ಆ ತುಳಸಿದಾಸನನ್ನ ನೋಡಿ ನಾಲ್ಕು ಮಂದಿ ತುಡುಗರು ಅಂತಾರ.
ಏನಂತಾರ?
ತುಳಸಿದಾಸನ ಕಾಲಿಗೆ ಬಿದ್ದು ಹೇಳ್ತಾರ, ಭಗವಂತ ನಿಮ್ಮ ಆಶ್ರಮದಾಗಿರುವಂತ ಬೆಳ್ಳಿ ಬಂಗಾರ ತುಡುಗು ಮಾಡಕ ಬಂದಿದ್ದೆ ಕರೆ, ಆದ್ರ ನಿನ್ನ ನಿನ್ನ ಆಶ್ರಮದೊಳಗ ಆಚಿ ಕಡೆ ಬಾಗ್ಲಿಗೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡಿರ್ತಾನ, ಈಚಿ ಕಡೆ ಬಾಗ್ಲಿಗೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡಿರ್ತಾನ.
ಹೌದಾ? ಹಾ. ಹಾ ನಿತ್ತಾನ.
ನಿಮ್ಮ ಆಶ್ರಮಕ್ಕೆ ತುಡುಗು ಮಾಡಕ ಬಂದಿದ್ದು ತಪ್ಪಾಗೈತೆ, ಕಾಲಿಗೆ ಬಿದ್ರು.
ಹೌದ್.
ಅವಾಗ ತುಳಸಿದಾಸ್ ಹೇಳ್ತಾನ, ನಾನು ಮೊದಲು ನಿಮ್ಮಂಗ ಇದ್ದ ಕರೆ, ಆ ಭಗವಂತನ ಮ್ಯಾಲೆ ಹಾರಂಬಲಿಟ್ಟು ದುಡ್ಕೋತಾರ, ಅವ್ರ ಮನಿ ಕಾವಲ ಸಾಕ್ಷಾತ್ ಭಗವಂತ ಮಾಡ್ತಾನ ಅಂತ ಹೇಳಿದ್ರು.
ಏನಂತ್ರಿಪ್ಪ? ಹಾ ಹಾ ಹೌದಾ?
ಇವತ್ತಿನ ನಾವು ಮಾಡುವ ತಪ್ಪಾಗದೆ, ಇನ್ನು ಮುಂದೆ ನಾವು ತುಡುಗು ಮಾಡಲ್ಲತ್ತ ಶರಣಾದ್ರು. ಯಾರಿಗೆ?
ಯಾರಿಗ್ರಿಪ್ಪ?
ತುಳಸಿದಾಸಗ ಶರಣಾದ್ರು ತಮ್ಮ.
ಹೌದಾ?
ಇಲ್ಲಿ ಕೂಡಿರುವಂತ ದೈವದ ಭಕ್ತಿ ಹೆಂಗದ?
ಹೆಂಗದ?
ಬಹಳ ಅಮೋಘಸಿದ್ಧನ ಮೇಲೆ ಭಕ್ತಿಯನ್ನು ಇಟ್ಟು ಸಂಸಾರ ಜಂಜಾಟವನ್ನ ಬಿಟ್ಟು ಇವತ್ತು ಬಂದು ನೀವು ಇಲ್ಲಿ ಕೂಡ್ರಪ್ಪ ಅಂದ್ರ ಸಾಕ್ಷಾತ್ ಅಮೋಘ ಸಿದ್ಧ ನಿಮ್ಮ ಮನೆ ಬಾಗಿಲ ಕಾಲ್ ಮಾಡ್ತಾನ ಅಂತ ನಿಮ್ಮ ಸಭೆಯ ಮಾತ್ರ ಹೇಳ್ತಾ ಹಾಡ ಮಾತಾಡ್ಲಾರ್ದೆ ಇದನ್ನು ನೋಡಿ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳೆ ಕೊಡೋದು.
ಹಾ ಹೌದಾ? ಹೌದ್. ಹಾ ಹೌದ್. ಹೌದ್.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಟ ಕರ್ಮ ಕಳಕೊಂಡು ಆಗತಿದ ಕಡೆಕ ಶ್ರೀಮೂರ ಹತ್ತಿರಕ್ಕೆ ಎಂಡಿಯ ಬಲಕ ಮಾಳಪ್ಪ ತೋರ್ತದ ಬಲಕ ಮುಳ ಸುಮಿತ್ರ ಮುಳ ಸುಮಿತ್ರ ಕಲ್ಕೋತೋಕ ಮ್ಯಾಲ ಹಬ್ಬದ ಹೊಡೆದಂಗ ಸಿಕ್ಕ. ಮುಳ ಸುಮಿತ್ರ ಕಲ್ಕೋತೋಕ ಮ್ಯಾಲ ಹಬ್ಬದ ಹೊಡೆದಂಗ ಸಿಕ್ಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಸುತ್ತ ಎಷ್ಟೋ ದಿನ ಕಾಯ್ಬೇಕ. ಆಡೋ ತನಕ ಸುಟ್ಟೋದಿಲ್ಲ ತನಕ ಸುಮ್ಮನಿರೋ ಸಾಯ್ತೆ ಸುಮಕ.